ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವ್ಯಾಪಕವಾಗಿ ಒಂದು ಸುಳ್ಳು ಜಾತಿ ಪತ್ರ ನಿಜವಾದ ಎಸ್ ಅಲ್ಲದವರು ಹಿಂದುಳಿದ ಬರ್ತಕ್ಕಂಥ ಕೆಲವು ಸಮಾಜದವರು ಸುಳ್ಳು ಜಾತಿ ಪತ್ರವನ್ನು ಪಡೆದುಕೊಂಡು ನಿಜವಾದ ಪಶ್ಚಿಮ ಪಂಗಡದ ಸಮಾಜಕ್ಕೆ ಅನ್ಯಾಯ ಆಗ್ತದೆ ಆ ಉದ್ದೇಶದಿಂದ ಇವತ್ತು ನಾವು ನಮ್ಮೆಲ್ಲ ಸಮಾಜದ ಮುಖಂಡರೊಂದಿಗೆ ಒಂದು ಪ್ರತಿಭಟನೆ ಮಾಡಿದ್ದೇವೆ ಆ ನಿಟ್ಟಿನಲ್ಲಿ ಇವತ್ತು ಏನಾಗ್ತಿದೆ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಹತ್ತೊಂಬ ಹತ್ತೊಂಬ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಂದ್ರ ಸರ್ಕಾರದಿಂದ ಗೆಜೆಟ್ ಆಗಿ ವಾಲ್ಮೀಕಿ ನಾಯಕ ಸಮಾಜದ ಪರ್ಯಾಯ ಪದ ತಳವಾರ ಎಷ್ಟಿಗೆ ಬಂದಿದೆ ಆದರೆ ಸುಮಾರು ಇಪ್ಪತ್ತ ಇಪ್ಪತ್ತೊಂದು ಇಪ್ಪತ್ತೆರಡು ಮೂರವರೆಗೆ ಯಾವುದೇ ಸುಳ್ಳು ಸರ್ಟಿಫಿಕೇಟು ಇಶ್ಯೂ ಆಗಿಲ್ಲ ಅದು ಯಾವಾಗ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದು ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಗುಲ್ಬಲ್ ನಡೀತಕ್ಕಂಥ ಹಿಂದುಳಿದ ವರ್ಗದ ಸಮಾವೇಶದಲ್ಲಿ ಅವರು ಒಬ್ಬ ಸಂವಿಧಾನಬದ್ಧವಂಥ ಸ್ಥಾನಮದಲ್ಲಿ ಇರ್ತಕ್ಕಂಥ ಅದನ್ನು ಮರೆತು ಸುಳ್ಳು ಈ ಹಿಂದುಳಿದ ವರ್ಗಗಳಿರ್ತಕ್ಕಂಥ ಅಂಬಿಗರ ಪರ್ಯಾದಂಥ ತಲವಾರರು ಕೂಡ ನಾನು ಎಷ್ಟೇ ಸೇರಿಸಿದ್ದೀಯಂತೆ ಒಂದು ಸರ್ಟಿಫಿಕೇಟ್ ತೋರಿಸ್ಬಿಟ್ಟು ಬೇಕು ಯಾಕಂದ್ರೆ ಮುಂದೆ ಚುನಾವಣೆ ಇತ್ತಲ್ಲ ಆ ಕಾರಣಕ್ಕಾಗಿ ಅವಾಗ ಈ ಸಮಾಜದಲ್ಲಿ ಎದ್ಕೊಳ್ತಾರೆ ಎಲ್ಲರೂ ಇಲ್ಲ ನಮಗೂ ಸ್ಕೂಲ ಬೊಮ್ಮಾಯವ್ರು ಮಾಡಿದ್ದಾರೆ ಕೊಡಿ ಕೊಡಿ ಅಂತ ಎಲ್ಲ ಕಡೆ ಸುಳ್ಳು ಜ ವ್ಯಾಪಕವಾಗಿ ಸುಳ್ಳು ಜಾತ್ಕೊಂಡು ಬರ್ತದೆ ಶುರುವಾಗ ಅದಾದ ನಂತರ ನಾವು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸಮಾಜ ಕಲ್ಯಾಣ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಸರ್ ಈ ಥರ ನಮ್ಮ ಭಾಗದಲ್ಲಿ ಅನ್ಯಾಯ ಆಗ್ತದೆ ನಮ್ಮ ಸಮಾಜಕ್ಕೆ ಹಿಂದುಳ ಬರ್ತಕ್ಕಂತೂ ಕೂಡ ಈ ಬೊಮ್ಮಾಯಿಯವರು ಎಡವಟ್ಟಿನಿಂದ ಈ ಥರ ಆಗ್ತದೆ ಅಂತ ಹೇಳಿದಾಗ ಅವ್ರು ಮತ್ತೊಂದು ಆದೇಶವನ್ನು ಮಾಡಿದ್ರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಏನಂದ್ರೆ ಇಪ್ಪತ್ನಾಲ್ಕ ಇಲ್ಲ ಪರಿಶಿಷ್ಟ ಪಂಗಡದಿಲ್ಲಿಯೂ ಕೂಡ ಏನು ನಾಯಕ ಪರೇ ಪದ ಕೂಡ ತಲವಾರಿದ್ದಾರಾ ಹಿಂದುಳಿದ ವರ್ಗದಲ್ಲಿ ಕೂಡ ತಳವಾರಿದ್ದಾರೆ ಇದನ್ನು ಸಮಾನ ಪ್ರಾಧಿಕಾರಗಳು ಜಾತಿ ಪ್ರಮಾಣ ಪತ್ರ ಕೊಡುವಾಗ ಅದನ್ನು ಕೂಲಂಕಿಸಬೇಕಾಗ ಚರ್ಚಿಸಿ ನಿಜ ವಸ್ತುನಿಷ್ಠವಾಗಿ ಪಂಚನಾಮನ ಮಾಡಿ ಕೊಡ್ರಿ ಮತ್ತು ನಿಜವಾದ ಸುಳ್ಗೆ ಅನ್ಯಾಯ ಆಗ್ಬಾರ್ದು ಅಂತಕ್ಕಂಥದ್ದನ್ನು ಕ್ಲಿಯರಾಗಿ ಸರ್ಕಾರ ಆರಿಸ್ಬಿಡ್ತೀವಿ ಆ ನಿಟ್ಟಿನಲ್ಲಿ ಇವತ್ತು ಈ ಭಾಗದಲ್ಲಿ ಯಾವುದೇ ಫೇಕ್ ಸರ್ಟಿಫಿಕೇಟ್ ಕೊಡೋದು ಇವತ್ತು ಅಧಿಕಾರಿಗಳು ನಿಲ್ಲಿಸಿದೆ ಅದರಿಂದ ಏನು ಕೆಲ ಜನ ಕೊಟ್ಟರು ಆಮೇಲೆ ಬಂದ್ ಮಾಡಿದ್ರು ಅಂತಕ್ಕಂಥದ್ದು ಸುಳ್ಳು ತಿಳ್ಕೊಂಡು ಕೆಲವು ನಮ್ಮ ಸಮಾಜದ ಕೆಲವು ನಮ್ಮ ಸೋದರ ಸಮಾಜದ ಮುಖಂಡರು ಇಲ್ಲ ಈಗಿನ ಶಾಸಕರು ಮಂತ್ರಿಗಳು ಇದಕ್ಕೆ ಬ್ಯಾಡ ಅಂದಿದ್ದಾರೆ ಅಂತ ಅವ್ರಿಗೆ ತಪ್ಪು ಒಂದು ಕಲ್ಪನೆಯಿಂದ ಇವತ್ತು ಅಲ್ಲೇ ಅಲ್ಲೇ ಸತ್ಯಾಗ್ರಹನ ಹೋರಾಟಗಳು ಕೂಡ ಮಾಡ್ತಾ ಇದ್ದಾರೆ ಅದಕ್ಕೆ ಅವರಲ್ಲಿ ವಿನಂತಿ ಇದೆ ನೀವು ಕೂಡ ಅನೇಕರು ನಿಮ್ಮಲ್ಲಿ ಕೂಡ ಬಡತನಿದೆ ನಮ್ಮ ನಮ್ಮಷ್ಟೇ ನೀವು ಬಡವರು ಹಿಂದುಳಿದವರು ಇದ್ದೀವಿ ಇದ್ದೀರಿ ಒಪ್ತೀನಿ ಆದರೆ ನೀವು ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿ ಕೇಂದ್ರದಿಂದ ನೀವು ಕೂಡ ಪರಿಶಿಷ್ಟ ಪಂಗಡದಲ್ಲಿ ಬಂದು ನೀವು ಇದರ ಸವಲತ್ತು ಕೊಡ್ರಿ ಆವಾಗ ನಿಮ್ಮನ್ನ ವೆಲ್ಕಮ್ ಮಾಡ್ತೀವಿ ಅದು ಬಿಟ್ಟು ಕೇವಲ ಒಂದೇ ಸಮಾಜ ಕೇವಲ ತಳವಾರ ಅಷ್ಟೇ ಅಷ್ಟೇ ಅಲ್ಲ ನೀವು ಎಲ್ಲ ಅಂಬಿಗರು ಬೆಸ್ತರು ಎಲ್ಲರೂ ಎಷ್ಟ ಬರ್ರಿ ಒಪ್ತೀನಿ ಅದಕ್ಕೆ ನಮ್ಮ ಜನ ಬೇಂತಲ್ಲ ಎಷ್ಟೇ ನಮ್ಮ ಏನು ನಮ್ಮ ಒಬ್ಬರದೇ ಸೊತ್ತಲ್ಲ ಆದರೆ ನೀವು ಆಮ ಮಾರ್ಗದಿಂದ ನಮ್ಮ ಸವಲತ್ತನ್ನು ಪಡಿಬಾರ್ದು ಅಂತಕ್ಕಂಥದ್ದು ನಮ್ಮ ಆಗ್ರಹ ಆ ನಿಟ್ಟಿನಲ್ಲಿ ಇವತ್ತ ನಾ ಇಡೀ ಗುಲ್ಬರ್ಗ ಜಿಲ್ಲೆ ಎಲ್ಲ ಗೌರವ ಈ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಗೌರವಿತ ಶಾಸಕರಲ್ಲಿ ಮಂತ್ರಿಗಳಲ್ಲಿ ಇದೆ ನಮ್ಮ ಜನಕ್ಕಾಗದ ಅನ್ಯಾಯವನ್ನು ತಡೆದು ಏನು ಸಿಗಬೇಕು ನಿಜವಾದ ಸವಲತ್ತುಗಳು ಸಿಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಡೀ ನಮ್ಮ ಸಮಾಜ ಒಂದು ವೇಳೆ ಈ ಈ ಈ ರೀತಿಯ ಒಂದು ಸಂಘರ್ಷ ಜಾತಿ ಸಂಘರ್ಷ ಆಗಬಾರ್ದು ಅಂತ ನಿಟ್ಟಿನಲ್ಲಿ ಕೂಡ ನಾವು ಭಾಳ ಮೌನವಾಗಿದ್ದೀವಿ ಆದ್ದರಿಂದ ಇಂಥ ಒಂದು ಕ ಕಾರ್ಯಕ್ರಮಗಳು ಈ ಭಾಗದಲ್ಲಿ ನಡೀಬಾರ್ದು ಯಾವುದೇ ಸುಳ್ಳು ಒಂದು ವೇಳೆ ಇನ್ನೂ ಏ ಮುಂದುವರೆದರೆ ಎಂದು ಏನೇ ಏನು ಜಾತಿ ಪ್ರಮುಖ ಕೊಡ್ತಾ ತಮ್ಮ ಅಧಿಕಾರಿಗಳು ತಹಸೀಲ್ದಾರ ಆಗಿರ್ಬೋದು ಆರ ಆಗಿರ್ಬೋದು ಇವರು ಏನಾದರೂ ಯಾವುದೇ ರಾಜಕೀಯ ಪ್ರಭಾವಕ್ಕೊಳಗಾಗಿ ಚೂಳು ಸಡಿಬಿಟ್ಟು ಕೊಟ್ಟದೇ ಅದೇ ಅವ್ರ ಮೇಲೆ ಮತ್ತು ಯಾರು ಕೊಡಿಬಿಟ್ಟು ಹೋದ್ರೆ ಅವ್ರ ಮೇಲೆ ಕೂಡ ನಾವು ಕ್ರಿಮಿನಲ್ ಕೇಸನ್ನು ಬುಕ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸೌಲಭ್ಯ ಹೇಳಿಕೆ ಬಯಸ್ತೀನಿ ಸರ್ ಭಾಳಷ್ಟು ಸೌಲಭ್ಯಗಳು ಸಲೋ ಅವರು ಏನು ಎಡವಟ್ಟು ಮಾಡಿದ್ರು ಅದರಿಂದ ಏನಪ್ಪ ಅಂದ್ರೆ ಅವರು ಕೂಡ ತಪ್ಪಾಗಿ ತಿಳ್ಕೊಂಡು ನಾವು ಎಷ್ಟು ಸೇರಿವೆ ಅಂತ ತೊಗೊಂಡ್ರು ಬಟ್ ನಾವು ಯಾವಾಗ ತಪ್ಪಂತ ಸರ್ ಸರ್ಕಾರಕ್ಕೆ ಮನವಿ ಮಾಡಿಕೊಟ್ಟಾಗ ಅದು ಅತಂತ್ರ ಆಯಿತು ನಾನು ಆ ಸಮಾಜದ ಮುಖಂಡರು ಇದೇ ವಿನಂತಿ ಮಾಡ್ತೇನೆ ಏನು ಹೋರಾಟ ಮಾಡ್ತಾರೆ ಆ ಸಮಾಜದ ಮುಖಂಡರು ನಾನು ವಿನಂತಿ ಅದ ಈ ಥರ ನೀವು ಫೇಕ್ ಇದ್ದರೆ ಸಪೋರ್ಟ್ ಮಾಡಿದ್ರೆ ಮುಂದೆ ಅವ್ರದ್ದು ಜೀವನ ಅತಂತ್ರ ಆಗ್ತದೆ ಈ ಸಡಿ ಬಿಟ್ಟು ತಗೋತಾರೆ ಸಾಲಿಗೆ ಹೋಗ್ತಾರೆ ಕೇಸ್ ನಡೆದು ಆ ಸರ್ಕಾರ ನಿರ್ದಾಕ್ಷಿಣ್ಯ ಕ್ರಮ ತಗೋತದೆ ಅವೆಲ್ಲವನ್ನು ವಿಧ್ರಹಣ ಮಾಡ್ಕೊಳ್ಳೋಕ್ಕೆ ಒಂದಿನ ಕಾಲ ಬರ್ತದೆ ವಿತರಣ್ ನಂದಕುಮಾರ್ ಮಾಲಿಪಾಡಿ ಉಬಗಿ ಅಧ್ಯಕ್ಷರು ಕಲ್ಯಾಣ ಕರ್ನಾಟಕ ಪ್ರದೇಶ ಸರ್